ನೋಡ್ರಿ, ನಾವು ನಿನ್ನೆ ಯಾವ ಊರಿಗೆ ಹೋಗಿದ್ದೆ, ಎಲ್ಲಿಗೆ ಹೋಗಿದ್ದೆ ಅಂತ ನಮ್ಮ ವಿಡಿಯೋ ಪೂರ್ತಿಯಾಗಿ ನೋಡ್ರಿ.
ಗೊತ್ತಾಗತ್ತೆ.
ನಿಮಗ ಗೊತ್ತಾಕೈತಿ.
ನೋಡ್ರಿ, ನಾವು ನಿನ್ನೆ ಯಾವ ಊರಿಗೆ ಹೋಗಿದ್ವಿ ಅಂತ ನೋಡ್ರಿ. ನಾವು ನಿನ್ನೆ ಧಾರವಾಡಕ್ಕೆ ಹೋಗಿದ್ವಿ ರೀ. ಮನೆ ಓಪ್ಲಿಂಗ್ ಇತ್ತಲ್ಲ, ಇತ್ತು ಅಲ್ಲೇ. ನಮ್ಮ ಸಿಸ್ಟರ್ ರೀ ಅವರು. ಭಾಳ ಖುಷಿ ಆತು ನೋಡ್ರಿ ನನಗಂತ್ರ ಅಲ್ಲಿಗೆ ಹೋಗಿದ್ದು. ಭಾಳ ಅಂದ್ರೆ ಭಾಳ ಖುಷಿ ಆತು ರೀ. ನಮ್ಮ ಅಕ್ಕಾರಿ ಅವರು. ಭಾಳ ಖುಷಿ ಆತು ನೋಡ್ರಿ. ನಮ್ಮ ಸಿದ್ದು, ನಾನು, ನಮ್ಮ ಮನೆಯವರು, ನಮ್ಮ ಸುಪ್ರಿಯ ಹೋಗಿದ್ದೀವಿ ನೋಡ್ರಿ. ಮುಂದೆ ಕುಂತಾರ್ರಿ ಅವರು. ಭಾಳ ಅಂದ್ರೆ ಭಾಳ ಖುಷಿ ಆತು ನೋಡ್ರಿ ನನಗಂತ್ರ. ಎಷ್ಟು ಜೀವ ಮಾಡಿದ್ರಿ ಅವರು, ಬಾಬಾ, ಅಷ್ಟು ಜೀವ ಮಾಡಿದ್ರು ನೋಡ್ರಿ ಅವ್ರು. ಭಾಳ ಖುಷಿ ಆತ್ರಿ ನನಗಂತ್ರ. ಇದು ಅವ್ರ ತಾಯಿಯವ್ರ ಮನೆ ರೀ. ನಾವು ಅದೇ ಮನೆ ಅಂತ ಫಸ್ಟ್ ತಿಳ್ಕೊಂಡು ಅಲ್ಲಿಗೆ ಹೋಗಿದ್ವಿ ರೀ. ಮತ್ತು ಆಮೇಲೆ ಅವರು ಫೋನ್ ಹಚ್ಚಿ ಹೇಳಿದ್ರು ಮುಂದ್ಕತ್ ಬರ್ರಿ ಅಂತ. ಮತ್ತೆ ಅಲ್ಲಿಗೆ ಹೋಗಿದ್ವಿ ನೋಡ್ರಿ ನಾವು. ನೋಡ್ರಿ, ಬಂದಿವಿ ಇಲ್ಲೇ. ಮುಂದೈತ್ರಿ ಅವ್ರ ಮನೆ. ಹೊಂಟಿವಿ ನೋಡ್ರಿ. ರೀ, ಹಿಂಗೈತಿ. ನೋಡ್ರಿ, ಎಷ್ಟು ಮಸ್ತ್ ಕಟ್ಸ್ಯಾರ ನೋಡ್ರಿ. ಬರ್ರಿ, ಒಳಗೆ ಹೋಗ್ ಬರ್ರಿ. ನಡ್ರಿ. ಪುಟ್ಟ, ಇದನ್ನ ಹಿಡ್ಕ, ಗಟ್ಟಿ ಹಿಡ್ಕ, ಆಮೇಲೆ ಕೊಡೋಣ. ಅಷ್ಟೇ ಹಿಡ್ಕ. ತಡ್ಕ, ಅವ್ರು ಬರ್ಲಿ. ಇಲ್ಲ ಆಡ್ರಿ, ಇಲ್ಲ ಆಡ್ರಿ, ಇಲ್ಲ ಇಲ್ಲ ಆಡ್ರಿ. ಎಷ್ಟು ಮಸ್ತ್ ಐತ್ ನೋಡ್ರಿ ಮನಿ, ಎಷ್ಟು ಚಂದ ಕಟ್ಟ್ಯಾರ ನೋಡ್ರಿ. ಭಾಳ ಅಂದ್ರ ಭಾಳ ಖುಷಿ ಆತ್ರಿ ನನಗಂತ್ರ. ಬರ್ರಿ.
ಬರ್ರಿ ಬರ್ರಿ. ಶ್ವೇತಾ, ನೋಡು, ಎಲ್ಲಿಂದ ಬಂದಾರ ಹೇಳಿವ್ರು. ಬರ್ರಿ ನೀವು. ಬರ್ರಿ.
ನೀವ್ರಿ?
ನಾವು ಅವರ ತಂಗಿ ರೀ.
ತಂಗಿ.
ಬರ್ರಿ, ಒಳಗೆ ಬರ್ರಿ.
ಬಾಮ್ಮಿ.
ಮಾಡ್ಲೇ ರೀ?
ಕೊಡ್ರಿ.
ಬರ್ರಿ ಅಂಕಲ್ ಒಳಗೆ.
ಚಲೋ.
ಭಾಳ.
ಅದ್ರಾಗ ತಗೋ, ತಗೋ.
ನೋಡ್ಕೊಡ್ರಿ.
ಅವ್ನ ಪಪ್ಪ ಕೊಡು. ಇಲ್ಲ, ಪ್ರಸಾದ್ ತಗೋರಿ ಅದು.
ಭಾಳ ಖುಷಿ ಆತ್ ನೋಡ್ರಿ. ನೋಡ್ರಿ ನನಗಂತ್ರ ಭಾಳ ಖುಷಿ ಆತ್ ನೋಡ್ರಿ ನನಗಂತ್ರ. ನೀವು ಬರ್ರಿ ನಮ್ಮೂರಿಗೆ ಬರ್ರಿ. ಹಾ ರೀ.
ನಿಜ ಊಟ ಮಾಡಿ ಬರ್ತೀನಿ. ಇಲ್ಲ, ಖಂಡಿತ ಬರ್ತೀನಿ. ಊಟ ಮಾಡಿ ಬಾಪಿ. ಹ್ಞೂ, ಅದ ಕಾಯನ್ ಗಾಡಿ ಅಂತ ಲಘು ಬಿಟ್ಟ, ಲೇಟ್ ಆಗ್ಬಿಟ್ಟಾರ. ಇಲ್ಲಾಂದ್ರೆ ಎಲ್ಲಿದ್ರಿಪ್ಪ? ಬಸ್ಸಿಗೆ ಆದ್ರೆ ಲಘುನ ಬಿಡ್ಬೇಕು. ಆಮೇಲೆ ಯಾರು ಬಂದಿಲ್ಲ, ಬರ್ತೀವಿ.
ನೋಡ್ರಿ, ಊಟಕ್ಕೆ ಅಷ್ಟು ಮಾಡ್ಸ್ಯಾರ ನೋಡ್ರಿ. ಇಲ್ಲಿ ಸುಪ್ರಿಯಾ, ಇಲ್ಲಿ ಸಿದ್ದು, ಇಲ್ಲಿ ನಾನು. ಇದು ನಮ್ಮ ಮನೆಯವ್ರ ಪ್ಲೇಟ್, ಇದು ನಂದ್ರಿ. ನೋಡ್ರಿ, ರೊಟ್ಟಿ, ಚಪಾತಿ, ಗೋಧಿಗ್ಗಿ, ಹೆಸ್ರು ಕಾಳು ಪಲ್ಯ, ಹೆಸ್ರು ಕಾಳು, ಮಡ್ಕೆ ಕಾಳು, ಬದ್ನಿಕಾಯಿ, ಚಟ್ನಿ ಪುಡಿ, ಮೊಸರು. ಇತ್ತಾಗ ನಮ್ಮ ಸೈಡ್ ಇದೆಲ್ಲ ಫೇಮಸ್ ನೋಡ್ರಿ. ಎಷ್ಟು ರುಚಿ ರುಚಿ ಮಾಡ್ಯಾರ ನೋಡ್ರಿ. ಚಲೋ ಐತೆ ಸಿದ್ದು, ಊಟ ಮಾಡು. ಚಲೋ ಈಗ. ಪಲ್ಯ ಚಲೋ ಆಗೈತೆ ಅಮ್ಮ ಪಲ್ಯ. ಊಟ ಮಾಡಕತ್ತಾವ ನೋಡ್ರಿ ನನ್ನ ಮಗಳು, ನನ್ನ ಮಗ ಊಟ ಮಾಡಕತ್ತಾರೆ. ಮನೆ ಅಂತೂ ತುಂಬ ಚೆನ್ನಾಗೈತೆ ನೋಡ್ರಿ, ಮನೆ ಸೂಪರ್ ಆಗೈತೆ. ನೋಡ್ರಿ, ಊಟ ಮಾಡಿದ್ದೀವಿ ರೀ ನಾವು. ಊಟ ಅಂತೂ ತುಂಬ ಚೆನ್ನಾಗಿತ್ತು ರೀ, ಸೂಪರಾಗಿತ್ತು ನೋಡ್ರಿ. ಯಾವ ವಿಡಿಯೋ ಮಿಸ್ ಮಾಡಿದ್ರಿ, ಈ ವಿಡಿಯೋ ಮಾತ್ರ ಮಿಸ್ ಮಾಡಬೇಡ್ರಿ. ಅಷ್ಟು ಸೂಪರಾಗೈತೆ ನೋಡ್ರಿ. ನೋಡ್ರಿ, ನಮ್ಮದು ವಿಡಿಯೋ ಹೆಂಗೈತೆ ಅಂತಂದು. ಎಷ್ಟು ಮಸ್ತ್ ಐತೆ ನೋಡ್ರಿ, ಪೂಜೆ ಎಷ್ಟು ಚಂದ ಮಾಡ್ಯಾರ್ರಿ. ಭಾಳ ಅಂದ್ರೆ ಭಾಳ ಖುಷಿ ಐತೆ ನೋಡ್ರಿ. ಭಾಳ ಖುಷಿ ಆತ್ರಿ ನನಗಂತ್ರ. ಅವ್ರ ಅಕ್ಕಾರನ್ನ ನೋಡೋದು ಐತಲ್ರಿ ವಿಡಿಯೋದಾಗ, ಅಷ್ಟು ನಿಮ್ಮೆಲ್ಲರನ್ನ ನೋಡೋದಂದ್ರ ಅಷ್ಟಿಷ್ಟ ನೋಡ್ರಿ ನನಗಂತ್ರ. ಭಾಳ ಖುಷಿ ಆತ್ರಿ ನನಗಂತ್ರ.
ನೋಡ್ರಿ ಗಂತ್ರ ನಮ್ಮ ಮಮ್ಮಿನಾರ ಈಗ ಅಕ್ಕನಾರಿಗೆ ಸೀರೆ ಕೊಡಕೊಂತಾರ ನೋಡ್ರಿ.
ಜೋರ ಮಾತಾಡಲ್ಲ.
ನೋಡ್ರಿ, ನಮ್ಮ ಅಪ್ಪಾಜಿ ಬಂದಾರ.
ಅಲ್ಲಿ ಭಾಳ ಇದು ಮಾಡ್ಕೊಂಡ್ರಿಪ್ಪ.
ಏ ಇಲ್ಲಮ್ಮ, ಹಂಗೇನಿಲ್ಲ, ಸುಮ್ಮನೆ ಬಡವ್ರಿ.
ಅಯ್ಯೋ, ನೋಡ್ರ ಶ್ರೀಮಂತರ ಅಲ್ಲ, ಅಲ್ಲಿಂದಪ್ಪ ಬಂದಿದ್ದ ದೊಡ್ಡದು. ಅಲ್ಲಿಂದ ನೋಡ್ರಿ.
ನೋಡ್ರಿ ಈಗ.
ಕಾವೇರಿ ಸೆಲೆಕ್ಷನ್ ಫಸ್ಟ್.
ಭಾಳ ವಜ್ಜೆ ಏನಿಲ್ರಿ, ನೀವೇನು ತಿಳ್ಕೊಬಾರ್ದು. ಹಂಗ ಕೊಡ್ರಿ ವಜ್ಜೆ.
ಏ ಬೇಡಪ್ಪ, ಬೇಡ. ಅಯ್ಯೋ. ಏನ್ರಿಪ್ಪ ನೀವು?
ಊರಿಗೆ ಬಂದು
ಬರ್ತೀನಿ, ಬರ್ತೀನಿ.
ಗ್ಯಾರಂಟಿ ಬರ್ಬೇಕು.
ಇಲ್ಲ, ಬರ್ತೀನಿ, ಖಂಡಿತ ಬರ್ತೀನಿ, ಬರ್ತೀನಿ. ಇನ್ನೂ ಜೋರ್ ಮಾತಾಡ ವಿಡಿಯೋದಾಗ. ಮಮ್ಮಿಗೆ ಸಪೋರ್ಟ್ ಮಾಡ, ಹೆಲ್ಪ್ ಮಾಡ.
ಅಭ್ಯಾಸ ಚಲೋ ಮಾಡು ಅದ್ರ ಮೇಲೆ.
ಹಾ, ಅದು ಮಾಡ.
ಆಮೇಲೆ ವಿಡಿಯೋ ವಿಡಿಯೋ ಅದು ಮಾಡ, ಆದ್ರೆ ಅಭ್ಯಾಸ ಚಲೋ ಮಾಡ್ಬೇಕು ಈಗಿನ ಇದ್ರೊಳಗ.
ಅಭ್ಯಾಸ ಮಾಡ. ಹೋಗ್ ಬರ್ತೀರಾ?
ಊಟ ಮಾಡಿದ್ರಿ? ಊಟ.
ಇನ್ನ ಟೀರ್ ಅಂತೀವಿ ಕರೆ, ದೂರಿಂದ ದಾರಿ ಬೇರೆ, ಲೇಟ್ ಆಕೈತಿ. ಹುಷಾರು ಹೋಗ್ರಿ. ಇಲ್ಲ.
ಫೋನ್ ತಗೋರಿ.
ನಾನು ಬರ್ತೇನೆ.
ಫೋನ್ ಬಿಟ್ಟಿರಿ ಮತ್ತೆ.
ಏನಿದಾರ ಈಗ ನಮ್ಮ ಜೀವನಕ್ಕಿದಾರಿ ಈಗ. ಹೇಳಿ ಒಂದ್ ಸ್ವಲ್ಪ ಮಾತು. ಚಲೋ ಐತಿ ನೋಡ್ರಿ. ಇವ್ರು ನಮ್ಮ ಅಕ್ಕಾರ. ಇವ್ರಿಗೆ ಸಪೋರ್ಟ್ ಮಾಡ್ರಿ, ನನಗೂ ಸಪೋರ್ಟ್ ಮಾಡ್ರಿ. ಏನೋ ಒಂದು ಬಡವ್ರು ಇದ್ರಲಿದ್ದ ಮಾಡೀನ್ರಿ.
ಸುಪ್ರಿಯಾ ಕನ್ನಡ ಬ್ಲಾಗ್ಸ್ ನೋಡ್ರಿ. ಕುಷ್ಟಗಿ ಕೊಪ್ಪಳದಿಂದ ಬಂದಾರ ಮನೆ ಓಪನಿಂಗಿಗೆ. ಖುಷಿ ಆಯ್ತು. ಇವ್ರದ್ದು ಚಾನಲ್ ಐತಿ. ನನ್ನ ವ್ಯೂವರ್ಸ್ ಎಲ್ಲರೂ ನೋಡಿ ಸಪೋರ್ಟ್ ಮಾಡಿ.
ಭಾಳ ಅಂದ್ರೆ ಭಾಳ ಖುಷಿ ಆಯ್ತು ನೋಡ್ರಿ ನನಗಂತ್ರ. ನಮ್ಮ ಅಕ್ಕರ್ ನೋಡಿ, ನಮ್ಮ ಅಕ್ಕರ್ ಇವರು ನನಗಂತ್ರ ಅಕ್ಕನ್ಕಿನ್ನ ಹೆಚ್ಚಾಗ್ಯದಾರ ನೋಡ್ರಿ. ಎಲ್ಲ ಸಪೋರ್ಟ್ ಮಾಡ್ರಿ, ನನಗೂ ಸಪೋರ್ಟ್ ಮಾಡ್ರಿ, ಇವ್ರಿಗೆ ಸಪೋರ್ಟ್ ಮಾಡ್ರಿ.
ಹೊಂಟಿ ನೋಡ್ರಿ ಊರಿಗೆ. ಭಾಳ ಖುಷಿ ಆತು ನೋಡ್ರಿ ಎಲ್ಲರನ್ನ ನೋಡಿ. ನೋಡ್ರಿ, ಇಲ್ಲಿಲ್ಲಿದ್ದ ಈಗ ನಮ್ಮ ಜರ್ನಿ ಸ್ಟಾರ್ಟ್ ಆತು ನೋಡ್ರಿ. ಈಗ ನಾವು ಊರ ಕಡೆ ಹೊಂಟೀವ್ರಿ, ನಮ್ಮ ಊರ ಕಡೆ. ಅವರು ತೋರಿಸಿದಂಥ ಪ್ರೀತಿ, ಅವರು ಎಲ್ಲ ಅಷ್ಟು ಅದನ್ನ ಹೇಳ್ಕ್ಯನಕ್ಕೆ ಸಾಧ್ಯನೇ ಇಲ್ಲ ನೋಡ್ರಿ. ಅಷ್ಟು ಇದನ್ನು ಮಾಡಿದ್ರು ನೋಡ್ರಿ ಅವ್ರಂತ್ರ. ನಮ್ಗೆ ಭಾಳ ಅಂದ್ರೆ ಭಾಳ ಖುಷಿ ಆತ್ರಿ. ಅದು ಹೇಳ್ಕ್ಯನಕ್ಕೆ ಆಗಂಗಿಲ್ಲ ಬಿಡ್ರಿ, ಅಷ್ಟು ಖುಷಿ ಆತ್ರಿ. ಅವರು ಅಕ್ಕಾರ ಅದಾರ ನೋಡ್ರಿ, ಅವರು ಅಷ್ಟು ಧೈರ್ಯ ಕೊಟ್ರಿ ನಮ್ಗೆ. ನೀವು ಏನಾಗಲ್ಲ, ಮುಂದಕ್ಕೆ ಹೆಜ್ಜೆ ಇಡ್ರಿ, ನೀವು ಒಳ್ಳೇದಾಗತ್ತೆ ರೀ ನಿಮ್ಗೆ. ನೀವು ಎಷ್ಟು ಕಷ್ಟದಾಗ ಅದೀರಿ ಅನ್ನೋದು ನಮಗೆ ಗೊತ್ತೈತ್ರಿ. ಒಳ್ಳೇದಾಗತ್ತೆ ರೀ ನಿಮ್ಗೆ, ಚಲೋ ಆಗತ್ತೆ, ನೀವು ಏನು ಚಿಂತೆ ಮಾಡಕ್ಕೆ ಹೋಗ್ಬ್ಯಾಡ್ರಿ.